ಅಸುರಕ್ಷಿತ ಕಾರ್ಮಿಕರ ಐಕ್ಯ ಆಂದೋಲನ ಸಮಿತಿಯು ದಾವಣಗೆರೆ ಜಯದೇವ ವೃತ್ತದಲ್ಲಿ ಕಾರ್ಮಿಕರ ಹಕ್ಕುಗಳಿಗಾಗಿ ನವೆಂಬರ್ 26ರಂದು ಹಮ್ಮಿಕೊಂಡಿರುವ ಬೆಂಗಳೂರು ಚಲೋ ಹೋರಾಟದ ಪ್ರಚಾರ ಪ್ರಾರಂಭಿಸಿತು. ಈ ವೇಳೆ ಮಾತನಾಡಿದ ಮುಖಂಡರು ಕಾರ್ಮಿಕ ವಿರೋಧಿ ಸಂಹಿತೆಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು.
ನಾವು ಆಲೋಚನೆ ಮಾಡಬೇಕಾಗಿದ್ದು ಮತ್ತು ಸರ್ಕಾರಗಳ ಮೇಲೆ ಒತ್ತಾಯ ಹೇರಬೇಕಾಗಿರೋದು ಏನು ಅಂತೇಳಿದರೆ, ನೂರಾರು ವರ್ಷಗಳಿಂದ ಸಾವಿರಾರು ಜನರ ಹೆಣದ ಮೇಲೆ ರಚನೆಯಾಗಿ ಹುಟ್ಟಿದಂಥ ಕಾರ್ಮಿಕರ ಕಾನೂನುಗಳು ಇವತ್ತು 12 ತಾಸನ್ನು ದುಡಿಮೆ ಮಾಡಬೇಕು ಅಂತೇಳಿ ಕಳೆದ BJP ಸರ್ಕಾರ ಕರ್ನಾಟಕದಲ್ಲಿ ಮಾಡೋಗಿದೆ ಕಾನೂನನ್ನು. ಅದು 8 ಗಂಟೆ ಆಗುವಾಗ ಸಾವಿರಾರು ಜನ ರಕ್ತ ಹರಿಸಿದ್ದಂಥ ಉದಾಹರಣೆಗಳು ಇತಿಹಾಸದಲ್ಲಿದ್ದಾವೆ. ಅಂಥ ರಕ್ತ ತರ್ಪಣವನ್ನು ಮಾಡಿ ಪಡೆದಂಥ ಕಾನೂನನ್ನು ಇವತ್ತಿನ ಸರ್ಕಾರಗಳು ಬಂಡವಾಳಶಾಹಿಗಳಿಗೆ ದಾರಿ ಎರೆಯೋದ್ರ ಮುಖಾಂತರವಾಗಿಯೇ ಎಲ್ಲ ಕಾರ್ಮಿಕ ಕಾನೂನುಗಳನ್ನು ಮೊಟಕುಗೊಳಿಸಿದ್ದಾರೆ. 44 ಕಾರ್ಮಿಕ ಕಾನೂನುಗಳನ್ನು ಮೊಟಕುಗೊಳಿಸಿ ಅವನ್ನು ಕೇವಲ 4ಕ್ಕೆ ತಂದಿಟ್ಟಿದ್ದಾರೆ. ನಿಮ್ಮ ಬೇಡಿಕೆಯಲ್ಲಿದೆ, ನೀವೆಲ್ಲರೂ ಅದನ್ನು ನೋಡ್ತಾ ಇದ್ದೀರಾ. ಕೆಲಸದ ಅವಧಿ ಏರಿಕೆ ಮಾಡಿರುವಂಥದ್ದು, ಕಾರ್ಮಿಕ ಸಮಿತಿಗಳನ್ನು ಮಾಡಿರುವಂಥದ್ದು, 44 ಕಾನೂನುಗಳನ್ನು 4 ಸಮಿತಿಗಳನ್ನಾಗಿ ಮಾಡಿಟ್ಟಿದೆ ಕೇಂದ್ರ ಸರ್ಕಾರ. ಇದ್ರ ಮುಖಾಂತರವಾಗಿ ಇಡೀ ಕಾರ್ಮಿಕರ ಎಲ್ಲ ಹಕ್ಕುಗಳನ್ನು ಕಸ್ಕೊಳ್ಳುವಂಥ ಹುನ್ನಾರವನ್ನು ಸರ್ಕಾರ ನಡೆಸಿದೆ. ಬಹಳ ಪ್ರಮುಖವಾಗಿ ಪ್ರತಿಭಟನೆ ಹಕ್ಕನ್ನೇ ಸರ್ಕಾರ ಕಾರ್ಮಿಕರ ಪ್ರತಿಭಟನೆ ಹಕ್ಕನ್ನೇ ಕಸ್ಕೊಳ್ತಾ ಇದೆ. ಇದು ಕಾರ್ಮಿಕರಿಗೆ ಮಾಡುವಂಥ ಅತ್ಯಂತ ದೊಡ್ಡ ಅನ್ಯಾಯ. ಅದಕ್ಕಿಂತ ಹೆಚ್ಚಿಗಾಗಿ ಈ ಇದ್ದಂಥ ಕಾರ್ಮಿಕರನ್ನ ಗುತ್ತಿಗೆ ಪದ್ಧತಿ ಕಾರ್ಮಿಕರನ್ನ ಹೆಚ್ಚಾಗಿ ತಂದು ಅವರು ಕೆಲಸನ ಜನರಿಂದ ಜಾಸ್ತಿ ತಗೊಂಡು ಅವ್ರಿಗೆ ಕಡಿಮೆ ಕೂಲಿಯನ್ನು ಕೊಟ್ಟು ಸಿಗುವುದಾದ ಸವಲತ್ತುಗಳನ್ನು ಕೊಡದಾಗೆ ಅವರನ್ನು ಹೆಣಗಳಾಗಿ ಮಾಡುವಂಥ ಪರಿಸ್ಥಿತಿಯನ್ನು ಮಾಡೋದಕ್ಕೆ ಸರ್ಕಾರ ಮುಂದಾಗಿದೆ.
ನಲ್ಲಿ ಪ್ರಚಾರ ಆಂದೋಲನಕ್ಕೆ ಒಂದು ಉದ್ಘಾಟನೆ ಮಾಡಿದ್ದೀವಿ. ಇಲ್ಲಿಂದ ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲಿ ಹೋಬಳಿ ಮತ್ತು ಹಳ್ಳಿ ಮಟ್ಟದಲ್ಲಿ ಪ್ರಚಾರಾಂದೋಲನ ಶುರುವಾಗುತ್ತೆ. ಮತ್ತು ನಗರ ಪ್ರದೇಶದಲ್ಲಿರ್ತಕ್ಕಂಥ ಎಲ್ಲ ಕಾರ್ಮಿಕರ ವಸತಿ ಪ್ರದೇಶ ಮತ್ತು ಕೆಲಸದ ಪ್ರದೇಶ ಎರಡೂ ಕಡೆಗೂ ಸಹ ಪ್ರಚಾರಾಂದೋಲನ ಹಮ್ಮಿಕೊಳ್ಳಲಾಗಿದೆ. ಆ ನಿಟ್ಟಿನಲ್ಲಿ ಇವತ್ತು ಜಿಲ್ಲಾ ಮಟ್ಟದ ಪ್ರಚಾರಾಂದೋಲನಕ್ಕೆ ಇವತ್ತು ಚಾಲನೆ ಕೊಟ್ಟಿದ್ದೀವಿ. ಚಾಲನೆಯ ಭಾಗವಾಗಿ ದಾವಣಗೆರೆ ಜಿಲ್ಲೆಯ ಎಲ್ಲ ಹೊನ್ನಾಳಿ, ಚನ್ನಗಿರಿ ಮತ್ತು ದಾವಣಗೆರೆ 3 ತಾಲೂಕಿನಿಂದ ಎಲ್ಲ ಅಸಂಘಟಿತ ಕಾರ್ಮಿಕರು ಬಂದಿದ್ರಿ. ತಮ್ಮೆಲ್ಲರಿಗೂ ಸಹ ಈ ಅಸುರಕ್ಷಿತ ಕಾರ್ಮಿಕರ ಐಕ್ಯ ಆಂದೋಲನ ಪರವಾಗಿ ಸ್ವಾಗತನ ಕೊಡ್ತಾನೆ. ಮತ್ತೆ
ಸ್ನೇಹಿತರೆ, ಅಸುರಕ್ಷಿತ ಕಾರ್ಮಿಕರ ಐಕ್ಯ ಆಂದೋಲನ ನವೆಂಬರ್ 26 ಬೆಂಗಳೂರು ಚಲೋ ಭಾಗವಾಗಿ ಇವತ್ತು ದಾವಣಗೆರೆ ಜಿಲ್ಲೆಯ ಎಲ್ಲ ಅಸುರಕ್ಷಿತ ಕಾರ್ಮಿಕರ ಐಕ್ಯ ಆಂದೋಲನದ ಪರವಾಗಿ ಪ್ರಚಾರಾಂದೋಲನ ಶುರು ಮಾಡಿದ್ದೀವಿ. ಇದು ದಾವಣಗೆರೆಯ ಎಲ್ಲ ತಾಲೂಕುಗಳಲ್ಲೂ ಕೂಡ ಇನ್ನು ಮುಂದೆ ಪ್ರಚಾರ ಶುರುವಾಗಿ ನವೆಂಬರ್ 26ಕ್ಕೆ ಬೆಂಗಳೂರು ಚಲೋಗೆ ನಾವೆಲ್ಲರೂ ಕೂಡ ಹೋಗ್ತಾ ಇದ್ದೀವಿ. ನೀವು ಎಲ್ಲರೂ ಕೂಡ ಈ ಒಂದು ಆಂದೋಲನಕ್ಕೆ ಬೆಂಬಲ ನೀಡಿ ಬೆಂಗಳೂರಿಗೆ ನವೆಂಬರ್ 26ಕ್ಕೆ ಬನ್ನಿ ಸ್ನೇಹಿತರೆ.